Hi friends, ಎಲ್ಲರಿಗೂ Bennenagari kannada vlogs ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬಾ ರುಚಿಯಾದಂತಹ ಐಸ್ ರೆಸಿಪಿನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಐಸ್ ಕ್ರೀಮ್ ಕೂಡ ಅನ್ಬೋದು, ಅಷ್ಟು ತುಂಬಾ ರುಚಿಯಾಗಿ ಆಗುತ್ತೆ. ಒಂದೇ ಸರಿ ಎಲ್ಲನೂ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿ ಬರುತ್ತೆ. ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಆವಾಗ ನಾನು ಹೇಳೋ ಒಂದು ಪ್ರತಿಯೊಂದು ಟಿಪ್ಸ್ ಕೂಡ ಫಾಲೋ ಮಾಡಿದರೆ ತುಂಬಾ ರುಚಿಯಾದಂತಹ ಐಸ್ ಕ್ರೀಮ್ನ ನಾವು ಮನೆಯಲ್ಲಿಯೇ ರೆಡಿ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಆನ್ ಮಾಡ್ಕೊಳ್ಳಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನೀವು ಮೊದಲು ನೋಡ್ಬೋದು. ತುಂಬಾ ಸಾಫ್ಟಾಗಿ ನೋಡಿ ಯಾವ ರೀತಿ ಪಲ್ಪಿಯಾಗಿ ಬಂದಿದೆ ಅಂತ, ತುಂಬಾ ರುಚಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಹತ್ರ ಈ ಅಂಗನವಾಡಿಯಲ್ಲಿ ಕೊಡುವಂತಹ milk powder ಇಲ್ಲ ಅಂದರೆ ಹೊರಗಡೆ ಸಿಗುವಂತಹ milk powder ಕೂಡ ಯೂಸ್ ಮಾಡ್ಬೋದು. ಅಥವಾ ನೀವು ಗಟ್ಟಿಯಾದ ಮನೆಯಲ್ಲಿ ಹಾಲಿದ್ದರೆ ನಿಮ್ಮ ಹತ್ರ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಅದರಲ್ಲಿ ನೀರು ಮಿಕ್ಸ್ ಇರಬಾರ್ದು, ಆ ರೀತಿ ಗಟ್ಟಿಯಾಗಿ ಹಾಲು ಮನೆಯಲ್ಲಿ ಸಿಗುತ್ತೆ ಅಲ್ವಾ, ಅಂಥ ರೀತಿ ಹಾಲಿದ್ದರೂ ಕೂಡ ತುಂಬಾ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಅಂಗನವಾಡಿಯಲ್ಲಿ ಕೊಡುವಂಥ ಫುಲ್ ಒಂದು ಗ್ಲಾಸ್ ಆಗುವಷ್ಟು ನಾನು ಹಾಲಿನ ಪೌಡರ್ನ ತಗೊತಾ ಇದ್ದೀನಿ. ಈ ಅಳತೆನ ಸ್ಕಿಪ್ ಮಾಡದೆ ಈ ಅಳತೆಯಿಂದನೇ ಫಾಲೋ ಮಾಡಿ, ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನೀವು ಒಂದು ಕಪ್ milk powder ಇದ್ದರೂ ಕೂಡ ಆ ಕಪ್ಪಿಂದನೇ ಈ ರೀತಿ ಅಳತೆ ಮಾಡಿ ಹಾಕ್ಬೋದು. ನಾನು ಇಲ್ಲಿ ಫುಲ್ ಗ್ಲಾಸಲ್ಲಿ milk powder ತೊಗೊಂಡಿದ್ದೀನಿ ಅಲ್ಲ, ಅದೇ ಗ್ಲಾಸಲ್ಲಿ ನಾನು ಎರಡು ಗ್ಲಾಸ್ ಆಗುವಷ್ಟು ಒಂದು ಪಾತ್ರೆಗೆ ನೀರನ್ನು ಹಾಕ್ಕೊತಾ ಇದ್ದೀನಿ. ಎರಡು ಗ್ಲಾಸ್ ನೀರಿಗೆ ಒಂದು ಫುಲ್ ಮಿಲ್ಕ್ ಪೌಡರ್ನ ನಾನು ಸೇರಿಸ್ಕೊಂಡು ಇವಾಗ ನಾನು ಗಟ್ಟಿಯಾದಂಥ ಹಾಲನ್ನು ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಾ ನೀರು ಬಿಸಿ ಆದಮೇಲೆ ಹಿಂದೆಯೇ ಮಿಲ್ಕ್ ಪೌಡರ್ನ ಹಾಕಿ ಗಂಟುಗಳು ಇಲ್ಲದೆ ಇರೋ ಥರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಬಿಸಿ ಆಗಿಬಿಟ್ರೆ ಗಂಟುಗಳು ಕಟ್ಕೊಂಡ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚ ನೀರು ಆದ ಕೂಡಲೇ ಈ ರೀತಿ ಹಾಲು ಪೌಡರ್ನ ಮಿಕ್ಸ್ ಮಾಡಿ ಈ ರೀತಿ ಗಟ್ಟಿಯಾದಂಥ ಹಾಲನ್ನು ತಯಾರಿಸ್ಕೊಳ್ಳಿ. ತುಂಬಾ ಈಸಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾನು ಆದಷ್ಟು ನಿಮಗೆ ಉತ್ತರ ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೇನೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಹಾಲು ರೆಡಿಯಾಗಿದೆ. ಇವಾಗ ಇದು ಚೆನ್ನಾಗಿ ಕುದೀತಾ ಇರಲಿ. ಕಡಿಮೆ ಉರಿಯಲ್ಲಿ ಇದನ್ನು ಕುದಿಯೋಕೆ ಬಿಟ್ಬಿಡಿ. ಬನ್ನಿ, ಇವಾಗ ನಾನಿಲ್ಲಿ ಮನೆಯಲ್ಲಿ ಹಸಿ ಕೊಬ್ಬರಿ ಇರುತ್ತಲ್ವ, ಈ ಹಸಿ ಕೊಬ್ಬರಿನ ತೊಗೊತಾ ಇದ್ದೀನಿ. ಇದರಲ್ಲಿ ಹಿಂದೆ ಬರುವ ಸಿಪ್ಪೆನ ನಾನು ತಕ್ಕೊಂಡಿದ್ದೀನಿ ಈ ರೀತಿ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸಣ್ಣದಾಗಿ ಪೀಸ್ ಮಾಡಿ ಈ ರೀತಿ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಹಾಗೆ ನಾನು ಒಂದು ಸ್ವಲ್ಪ ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಬಾದಾಮಿ ಕೂಡ ಮಿಕ್ಸ್ ಮಾಡ್ಕೋಬೋದು, ಅಥವಾ ಬಾದಾಮಿ ಒಂದೇ ಇದ್ದರೆ ಸಾಕು, ಆ ರೀತಿ ಹಾಕ್ಕೋಬೋದು. ಹಾಗೆ ನಾನು ಒಂದು ಎರಡಕ್ಕಿ ಏಲಕ್ಕಿನ ಸುಲಿದು ಈ ರೀತಿ ಹಾಕ್ಕೊತಾ ಇದ್ದೇನೆ.
ನೀವು ಗೋಡಂಬಿ ಬದಲು ಈ ಬಾದಾಮಿ ಕೂಡ ಹಾಕ್ಕೋಬೋದು, ಅಥವಾ ಎರಡೂ ಕೂಡ ನೀವು ಹಾಕ್ಕೋಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಹಾಗೆ ನಾನು ಎರಡು ಸ್ಪೂನ್ ಆಗುವಷ್ಟು ಈ ಕಾರ್ನ್ಫ್ಲೋರ್ನ ತಗೊತಾ ಇದ್ದೀನಿ. ಇದು ಅಂತೂ ಸುಲಭವಾಗಿ ಒಂದು ಹತ್ತರಿಂದ ಇಪ್ಪತ್ತು ರೂಪಾಯಿಗೆ ಹೊರಗಡೆನೇ ಸಿಗುತ್ತೆ ಅಂಗಡಿಯಲ್ಲಿ. ನಾನು ಟೋಟಲಾಗಿ ಎರಡು ಸ್ಪೂನು ಕಾರ್ನ್ಫ್ಲೋರ್ನ ಹಾಕಿ ಒಂದು ಸ್ವಲ್ಪ ನೀರನ್ನು ಬೆರೆಸಿ ಅದನ್ನು ನಾನು ಸ್ವಲ್ಪ ರುಬ್ಕೊತಾ ಇದ್ದೀನಿ. ಈ ರೀತಿ ಸಣ್ಣದಾಗಿ ಕೂಡ ನೀವು ಪೇಸ್ಟ್ ಮಾಡ್ಕೋಬೋದು, ಅಥವಾ ಸ್ವಲ್ಪ ತರತರಿಯಾಗಿ ಕೂಡ ನೀವು ರೆಡಿ ಮಾಡ್ಕೋಬೋದು. ನೋಡಿ, ನಾವು ಇದೆಲ್ಲ ರೆಡಿ ಮಾಡ್ಕೋವರೆಗೂ ಹಾಲು ಕುದೀತಾ ಕುದೀತಾ ಒಂದು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿದೆ. ಇವಾಗ ನಾವು ಇದಕ್ಕೆ ಈ ಮಿಶ್ರಣನ ಹಾಕ್ಕೊಳ್ಳೋಣ. ಈ ಪೇಸ್ಟ್ನ ಸರಿಯಾಗಿ ಇದರಲ್ಲಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕುದಿಸಿದರೆ ಸಾಕು. ಇದು ಕಾರ್ನ್ಫ್ಲೋರ್ ಹಾಕೋದ್ರಿಂದ ಇದು ಹಾಲು ಗಟ್ಟಿಯಾಗಿ ಇನ್ನೂ ಒಂದು ಸ್ವಲ್ಪ ಕ್ರೀಮಿಯಾಗಿ ಬರುತ್ತೆ. ಈ ರೀತಿ ತಿರುಗಿಸ್ತಾ ನೀವು ಆದಷ್ಟು ಇದನ್ನು ತಳ ಹಿಡಿಯೋದಕ್ಕೆ ಬಿಡಬೇಡಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಈ ರೀತಿ ಹಿಂದೆ ಹಿಂದೆ ತಿರುಗಿಸ್ತಾ ಇರಿ. ಹಾಲು ಗಟ್ಟಿಯಾಗಿ ಬರ್ತಾ ಒಂದು ಐದು ನಿಮಿಷ ಇದನ್ನು ಕುದಿಸಿದರೆ ಸಾಕು. ಇವಾಗ ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಕುದಿಯೋಕೆ ಬರ್ತಾ ಇದೆ. ಈ ರೀತಿ ಗಟ್ಟಿಯಾಗಿ ಬಂದಿದೆ. ಆದಷ್ಟು ನಾವು ಇದನ್ನು ಫುಲ್ಲು ತಣ್ಣಗಾಗೋಕೆ ಬಿಡಬೇಕು. ನೋಡಿ, ಇವಾಗ ಫುಲ್ಲು ತಣ್ಣಗಾಗಿದೆ, ಒಂಥರ ಗಟ್ಟಿ ಮೊಸರು ಥರ ಆಗಿದೆ. ಇಷ್ಟಾದರೆ ಸಾಕು. ಫುಲ್ಲು ತಣ್ಣಗಾದ ಮೇಲೆ ನಾವು ಒಂದು ತಾಸು ಅಥವಾ ಎರಡು ತಾಸಲ್ಲಿ ಫುಲ್ ತಣ್ಣಗಾಗ್ಬಿಡುತ್ತೆ. ಇದಕ್ಕೆ ನಾನು ಒಂದು ಕಪ್ milk powder ತೊಗೊಂಡಿದ್ನಲ್ವ, ಇವಾಗ ನಾನು ಅರ್ಧ ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ನೀವು ಸಕ್ಕರೆ ಬದಲು ಅರ್ಧ ಕಪ್ಪು ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಾನು ಸಕ್ಕರೆನ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಮಕ್ಕಳು ಸಕ್ಕರೆ ಹಾಕಿದ್ರೇ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ ಅಂತ. ಇದು ಈ ರೀತಿ ಸಣ್ಣದಾಗಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಸಾಫ್ಟಾಗಿ ಒಂದು ಐದು ನಿಮಿಷ ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕು, ಎಲ್ಲೂ ಕೂಡ ಈ ಗಂಟುಗಳಿಲ್ಲದೆ ಥರ. ಈ ರೀತಿ ನಿಮ್ಮ ಹತ್ರ ಈ ಐಸ್ ಕ್ರೀಮ್ ಮೋಲ್ಡ್ ಇದ್ದರೆ ಪ ನಡೆಯುತ್ತೆ, ಇಲ್ಲಾಂದರೆ ನೀವು ಒಂದು ಲೋಟದಲ್ಲಿ ಈ ಐಸ್ ಕ್ರೀಮ್ ಕಡ್ಡಿನ ಇಟ್ಕೊಂಡ್ಬಿಟ್ಟು ಕೂಡ ನೀವು ಐಸ್ನ ರೆಡಿ ಮಾಡ್ಕೋಬೋದು, ಅಥವಾ ಒಂದು ಬಾಕ್ಸಲ್ಲಿ ಕೂಡ ನೀವು ಐಸ್ನ ರೆಡಿ ಮಾಡ್ಕೋಬೋದು. ತುಂಬಾ ರುಚಿಯಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ. ನೋಡಿ, ಈ ರೀತಿ ನಾನು ಎಲ್ಲವುದಕ್ಕೆ ಈ ರೀತಿ ಐಸ್ ಕ್ರೀಮ್ ಮೋಲ್ಡ್ನ ಹಾಕ್ಕೊಂಡಿದ್ದೀನಿ. ಐಸ್ ಕ್ರೀಮ್ ಮೋಲ್ಡ್ಗೆ ಸ್ಟೀಲ್ ಕಪ್ಪಲ್ಲಿ ಕೂಡ ನೀವು ಹಾಕಿ ಟ್ರೈ ಮಾಡ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ. ಈ ರೀತಿ ಒಮ್ಮೆ ಮಾಡಿ ಪದೇ ಪದೇ ಮಾಡ್ತಾನೆ ಇರಿ ಇರ್ತೀರ, ಅಷ್ಟು ರುಚಿಯಾಗಿ ಬರುತ್ತೆ. ನಾನು ಈ ಉಳಿದ ಮಿಶ್ರಣನ ಒಂದು ಈ ರೀತಿ ಪ್ಲಾಸ್ಟಿಕ್ ಡಬ್ಬೆಗೆ ನಾನೇ ಹಾಕ್ಕೊತಾ ಇದ್ದೀನಿ. ಆದಷ್ಟು ಈ ಟೈಟಾಗಿ ಪ್ಲಾಸ್ಟಿಕ್ ಡಬ್ಬೆ ಇರುತ್ತಲ್ವ, ಅದಕ್ಕೆ ಈ ಐಸ್ ಕ್ರೀಮ್ನ ಉಳಿದಿರುವ ಐಸ್ ಕ್ರೀಮ್ನ ಹಾಕ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ರೀತಿ ನಾನು ಎಲ್ಲದಕ್ಕೂ ನಾನು ಇವಾಗ ಹಾಕ್ಕೊತಾ ಇದ್ದೀನಿ.
ಇನ್ನೊಂದು ಸ್ವಲ್ಪ ಉಳಿದ್ರೆ ಬೇಕಾದರೆ ನೀವು ಸ್ಟೀಲ್ ಬಾಕ್ಸ್ಗೆ ಅಥವಾ ಈ ಪ್ಲಾಸ್ಟಿಕ್ ಟೈಟ್ ಡಬ್ಬೆ ಇದ್ದರೆ ಈ ರೀತಿ ಹಾಕ್ಕೋಬೋದು. ನಾನು ಈ ರೀತಿ ಹಾಕ್ಕೊಂಡ್ಬಿಟ್ಟು ಆದಷ್ಟು ಇದನ್ನು ನಾವು ಡೀಪ್ ಫ್ರೀಝರಲ್ಲಿ ಒಂದು ಏಳರಿಂದ ಎಂಟು ತಾಸು ಇಟ್ಟರೆ ಸಾಕು, ತುಂಬಾ ಚೆನ್ನಾಗಿ ಐಸ್ಗಳು ರೆಡಿ ಆಗ್ತವೆ. ಬನ್ನಿ ಇವಾಗ ಏಳರಿಂದ ಎಂಟು ತಾಸು ಆಗಿದೆ, ಯಾವ ರೀತಿ ಆಗಿದೆ ಅಂತ ನೋಡೋಣ. ತುಂಬಾ ರುಚಿಯಾಗಿ, ತುಂಬಾ ಸಾಫ್ಟಾಗಿ ಒಂಥರ ಹಾಲಿನ ಐಸ್ ಕ್ರೀಮ್ ಅನ್ಬೋದು ಅಥವಾ ಈ coconut ice cream ಅಂತ ಕೂಡ ಕರೀತಾರೆ ಇದಕ್ಕೆ. ತುಂಬಾ ಹಸಿ ಕೊಬ್ಬರಿ ಗೋಡಂಬಿ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಯಾವ ರೀತಿ ಬಂತು ಅನ್ನೋದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕೋದನ್ನು ಮರಿಬೇಡಿ. ನಾನು ಮತ್ತೆ ಮುಂದೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.